ಆಧ್ಯಾತ್ಮ ಬಂಧುಗಳೇ, ಆತ್ಮೀಯವಾದ ಸ್ವಾಗತ. ಮನುಷ್ಯನ ಬದುಕಿನಲ್ಲಿ ಸಾಲವಿಲ್ಲದೆ ಬದುಕುವುದು ಅಂದರೆ ಬಹಳ ಕಷ್ಟದ ಕೆಲಸ. ಎಲ್ಲೋ ಕೆಲವು ಅದೃಷ್ಟವಂತರು ಮಾತ್ರ ಅಂತಹ ಒಂದು ಯೋಗವನ್ನು ಪಡೆದುಕೊಂಡು ಹುಟ್ಟಿರುತ್ತಾರೆ. ಶಿಕ್ಷಣಕ್ಕಾಗಿ, ಮನೆ ಕಟ್ಟುವುದಕ್ಕಾಗಿ, ಮದುವೆಗಾಗಿ, ಅನಾರೋಗ್ಯಕ್ಕಾಗಿ, ವ್ಯಾಪಾರಕ್ಕಾಗಿ, ವ್ಯವಹಾರಕ್ಕಾಗಿ, ಕೃಷಿಗಾಗಿ, ಹೀಗೆ ಮನುಷ್ಯ ಅನಿವಾರ್ಯವಾಗಿ ಸಾಲವನ್ನು ಮಾಡಲೇಬೇಕಾಗುತ್ತೆ. ಗಾದೆ ಮಾತೇನು ಹೇಳುತ್ತೆ, ಹಿರಿಯರು ಕೂಡ ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ಆದರೆ ಈ ಬದುಕು ಬಹಳ ದುಷ್ಟ ನೋಡಿ. ಅದು ನಮ್ಮ ಹಾಸಿಗೆ ಎಷ್ಟಿದೆ, ನಾವು ಎಷ್ಟು ಕಾಲು ಚಾಚಬಹುದು ಅಂತ ಲೆಕ್ಕ ಇಟ್ಟುಕೊಂಡು ಬರೋದಿಲ್ಲ. ಸಮಸ್ಯೆಗಳೆಂದು ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯವನ್ನು ನೋಡಿ ಬರೋದಿಲ್ಲ, ಅವು ಧುತ್ತಂತೆ ಬರ್ತವೆ. ಅವುಗಳನ್ನು ಎದುರಿಸೋದಕ್ಕೆ ಅನಿವಾರ್ಯವಾಗಿ ಸಾಲ ಸೋಲವನ್ನು ಮಾಡಲೇಬೇಕಾಗುತ್ತೆ. ಹಾಗೆ ಮನುಷ್ಯ ಸಾಲವನ್ನು ಮಾಡಿದಾಗ ಸರ್ವಜ್ಞ ಹೇಳಿದ ಹಾಗೆ ಆ ಸಾಲವನ್ನು ತೀರಿಸುವ ಸಮಯ ಬಂದಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ. ಅಂದರೆ ಹಣ ತೆಗೆದುಕೊಳ್ಳುವಾಗ ಸಂತೋಷ ಅನಿಸಿರುತ್ತೆ, ಆದರೆ ಅದನ್ನು ಕಟ್ಟುವ ಪ್ರಸಂಗ ಬಂದಾಗ ಬಹಳ ಕಷ್ಟ ಆಗುತ್ತೆ ಗೆಳೆಯರೇ. ಅದರಲ್ಲಿಯೂ ಅಸಲು, ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಗೊಂದಲಗಳನ್ನು ಕಟ್ಟಿಕೊಂಡು ದುಡಿದ ಎಲ್ಲ ಹಣವನ್ನು ಈ ಸಾಲಗಾರರಿಗೆ ಕಟ್ಟಿ ಕಣ್ಣೀರು ಹಾಕುವುದಿದೆಯಲ್ಲ, ಅದು ಯಾವ ಶತ್ರುವಿಗೂ ಬೇಡ. ಹಾಗಿರುವಾಗ ನಾವು ಸಾಲದ ಬಾಧೆಯಿಂದ ಮುಕ್ತರಾಗಲಿಕ್ಕೆ ದೈವಿ ಬಲ ನಮಗೆ ನೆರವಾಗಬಲ್ಲದ? ಯಾವುದಾದ್ರೂ ಮಂತ್ರ, ಯಾವುದಾದ್ರೂ ತಂತ್ರ, ಯೋಗ, ಪೂಜೆ, ಪುನಸ್ಕಾರ, ಯಾವುದಾದ್ರೂ ಅದಕ್ಕೆ ಒಂದು ಮದ್ದು ಇದೆಯಾ ಅಂತ ನೀವು ಕೇಳಬಹುದು. ನಾವು ಈ ದಿನ ಅಂತಹದ್ದೊಂದು ವಿಶೇಷವಾದಂತಹ ಮಂತ್ರದ ಬಗ್ಗೆ ನಿಮಗೆ ಹೇಳಿಕೊಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆಯೇ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕಾಮೆಂಟ್ ಸೆಕ್ಷನ್ನಲ್ಲಿ ಹರಿ ಓಂ, ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ. ಬಂಧುಗಳೇ, ನಾವೀಗ ನಿಮಗೆ ಹೇಳ ಹೊರಟಿರುವುದು ಒಂದೊಳ್ಳೆಯ ಶಕ್ತಿಯುತವಾದಂತಹ ಒಂದೊಳ್ಳೆ ಪ್ರಭಾವಿ ಮಂತ್ರದ ಬಗ್ಗೆ. ನಿಮಗೆ ಗೊತ್ತಿದೆ, ಮಂತ್ರಗಳಲ್ಲಿ ಮುಕುಟಮಣಿ ಮಂತ್ರ, ರಾಜಮಂತ್ರ ಅಂತ ಕರೆಸಿಕೊಳ್ಳೋದು ಗಾಯತ್ರಿ ಮಂತ್ರ. ಇನ್ನು ಮನುಷ್ಯನ ಸಮಸ್ಯೆಗಳಿಗೆ, ಸಾಲ ಋಣಗಳಿಗೆ ಪರಿಹಾರವನ್ನು ಕೊಡಬಲ್ಲಂತಹ ಶಕ್ತಿಯುತ ದೇವರು ಅಂದರೆ ಅದು ನಾಗದೇವರು, ಸರ್ಪದೇವರು. ಮನುಷ್ಯನ ಋಣಗಳು ಆತನ ಅಧೀನಕ್ಕೆ ಒಳಪಟ್ಟಿರುತ್ತವೆ ಅಂತ ಶಾಸ್ತ್ರ ಹೇಳುತ್ತೆ. ಹೀಗಾಗಿ ನಿಮ್ಮ ಪಿತೃ ಋಣ, ದೇವಋಣ, ಸಾಲದ ಋಣ, ಯಾವುದೇ ಋಣ ಇರಬಹುದು, ಎಲ್ಲ ಋಣಕ್ಕೂ ನಾಗದೇವರ ಆಶೀರ್ವಾದ ಅನಿವಾರ್ಯವಾಗಿದೆ.
ನಾವೀಗ ನಿಮಗೆ ಹೇಳುತ್ತಿರುವ ಮಂತ್ರ ಸರ್ಪ ಗಾಯತ್ರಿ ಮಂತ್ರ ಗೆಳೆಯರೇ. ಗಾಯತ್ರಿ ಮಂತ್ರದ ಶಕ್ತಿ ಮತ್ತು ಸರ್ಪದೇವರ ಶಕ್ತಿ, ನಾಗದೇವರ ಶಕ್ತಿ ಎರಡರ ಸಮ್ಮಿಳಿತದಿಂದ ನಮ್ಮ ಪುರಾತನ ಋಷಿಗಳು ಕಂಡುಕೊಂಡಂತಹ ಒಂದು ಪರಿಣಾಮಕಾರಿಯಾದ, ಪ್ರಭಾವಿಯಾದ, ಶಕ್ತಿಶಾಲಿಯಾದ ಮಂತ್ರ ಈ ಸರ್ಪಗಾಯತ್ರಿ ಮಂತ್ರ. ಈ ಮಂತ್ರದ ಅನುಷ್ಠಾನದಿಂದ ನೀವು ನಿಮ್ಮ ಸಾಲದಿಂದ, ಋಣದಿಂದ ಖಂಡಿತ ಮುಕ್ತರಾಗಬಹುದು. ಕೇವಲ ಹಣಕಾಸಿನ ಸಾಲ ಒಂದೇ ಅಲ್ಲ, ನಿಮ್ಮ ಪಿತೃ ಋಣ, ದೈವ ಋಣ, ಗುರು ಋಣ, ಎಲ್ಲ ಋಣಗಳ ಭಾರದಿಂದಾಗಿ ನಿಮ್ಮ ಬದುಕು ಅಸ್ತವ್ಯಸ್ತವಾಗಿರುತ್ತೆ. ಹಿರಿಯರ ಶಾಪ, ಮನೆತನದ ಶಾಪ ಅಂತೆಲ್ಲ ನೀವು ಕೇಳಿರಬಹುದು, ಹಿರಿಕರ ಶಾಪ ಅಂತ. ಅದನ್ನು ಕೂಡ ಈ ಮಂತ್ರ ಪರಿಹರಿಸುತ್ತೆ. ಈ ಹಿರಿಯರ ಪಿತೃಗಳ ಶಾಪದಿಂದ ಮಕ್ಕಳೇ ಆಗೋದಿಲ್ಲ. ನೀವು ಎಷ್ಟೇ ಕಷ್ಟಪಟ್ಟರೂ ನಿಮ್ಮ ವಂಶ ಉದ್ಧಾರವೇ ಆಗೋದಿಲ್ಲ. ಹೀಗಾಗಿ ಸಾಲ ಮತ್ತು ಋಣ ಈ ಎರಡಕ್ಕೂ ಅತ್ಯಂತ ಪರಿಣಾಮಕಾರಿಯಾದಂತಹ ಮಂತ್ರ ಈ ಸರ್ಪ ಗಾಯತ್ರಿ ಮಂತ್ರ. ನಾವು ಆ ಮಂತ್ರವನ್ನು ತೋರಿಸ್ತೀವಿ ನೋಡಿ. ಓಂ ಭುಜಂಗಾಯ ವಿದ್ಮಹೆ ಚಕ್ಷು ಶ್ರವಣಾಯ ಧೀಮಹೆ ತನ್ನೋ ಸರ್ಪ ಪ್ರಚೋದಯಾತ್. ಅತ್ಯಂತ ಸುಲಭವಾದ ಪರಿಣಾಮಕಾರಿಯಾದ ಈ ಮಂತ್ರವನ್ನು ನೀವು ಬರೆದಿಟ್ಟುಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತೆಗೆದು ಇಟ್ಟುಕೊಳ್ಳಿ. ನೀವು ಮಾಡಬೇಕಿರುವುದು ಇಷ್ಟೇ. ದಿನವೂ ಶುಚಿರ್ಭೂತರಾಗಿ ಬೆಳಗ್ಗೆ ಮತ್ತು ಸಾಯಂಕಾಲ, ಸಾಧ್ಯವಾದರೆ ಎರಡು ಹೊತ್ತು, ಸಾಧ್ಯವಾಗದಿದ್ದರೆ ಬೆಳಗಿನ ಹೊತ್ತು ಈ ಜಪವನ್ನು ಕನಿಷ್ಠ 108 ಬಾರಿ ಅಂತೆ ಜಪಿಸುತ್ತಾ ಬನ್ನಿ. ಎಷ್ಟು ದಿನ ಅಂತ ನೀವು ಕೇಳಬಹುದು. ಕನಿಷ್ಠ 21 ದಿನ ಮಾಡಿ, ಗರಿಷ್ಠ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟದ್ದು. ನೀವು ಗಮನಿಸಿ, ಈ ಅನುಷ್ಠಾನವನ್ನು ನೀವು ಪ್ರಾರಂಭಿಸಿದ ನಂತರ ಸಾಲಗಾರರು ಮೃದುವಾಗುತ್ತಾ ಹೋಗ್ತಾರೆ, ಪರಿಸ್ಥಿತಿ ತಿಳಿಯಾಗುತ್ತಾ ಹೋಗುತ್ತೆ, ಪರಿಸ್ಥಿತಿ ನಿಮಗೆ ಅನುಕೂಲಕರವಾಗುತ್ತೆ, ನಿಮ್ಮ ಆರ್ಥಿಕ ಮೂಲಗಳು ಬಲಿಷ್ಠವಾಗ್ತವೆ, ನಿಮ್ಮ ಸಾಲ ತೀರುತ್ತಾ ಹೋಗುತ್ತೆ, ನಿಮ್ಮ ಋಣಗಳು ತೀರುತ್ತಾ ಹೋಗ್ತವೆ. ಪಿತೃಬಾಧೆ, ಈ ಮನೆತನದ ಋಣದ ಬಾಧೆ ಇವುಗಳು ಕಡಿಮೆಯಾಗ್ತಾ ಹೋಗ್ತವೆ. ನಿಮ್ಮ ಸಾಲವೂ ತೀರುತ್ತೆ, ಋಣವೂ ತೀರುತ್ತೆ. ನೀವು ಆನಂದದ ನೆಮ್ಮದಿಯ ಬದುಕನ್ನು ಬದುಕಲಿಕ್ಕೆ ಇದು ಸಾಧ್ಯ ಮಾಡಿಕೊಡುತ್ತೆ. ಬಂಧುಗಳೇ, ಈ ಮಂತ್ರವನ್ನು ನೀವು ಅನುಷ್ಠಾನ ಮಾಡಿ ನೋಡಿ. ಹಾಗೆಯೇ ವಿಡಿಯೋದ ಕೆಳಗೆ ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಖಂಡಿತ ಮರೆಯಬೇಡಿ. ನಾವು ಇಂಥವೇ ಹತ್ತಾರು ಒಳ್ಳೆಯ ವಿಡಿಯೋಗಳನ್ನು ನಿಮಗೆ ತಲುಪಿಸುವ ಕೆಲಸವನ್ನು ಮಾಡುತ್ತೇವೆ. ಧನ್ಯವಾದಗಳು.